ತಲೆ ಕೂದಲು ತುಂಬ ಬೇಗನೆ ಬಿಳಿ ಆಗ್ತಾ ಇದೆ, ಆದರೆ ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನ್ಯಾಚುರಲ್ ಆಗಿ ಕೂದಲನ್ನು ಕಪ್ಪಾಗಿಸ್ಕೋಬೇಕು, ಕಲರ್ ಮಾಡ್ಕೋಬೇಕು ಅಂತ ನೀವು ಕೂಡ ಅನ್ಕೋತಾ ಇದ್ದರೆ ಈ ಒಂದು ವಿಡಿಯೋ ಹಂಡ್ರೆಡ್ ಪರ್ಸೆಂಟಾಗಿ ಯೂಸ್ ಆಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ತುಂಬ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಒಂದು ನ್ಯಾಚುರಲ್ ಡೈಯನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಏನು ನಮ್ಮ ಬಿಳಿ ಕೂದಲಿರುತ್ತೆ ಅದು ನ್ಯಾಚುರಲ್ ಆಗಿ ಕಪ್ಪಾಗ್ತಾ ಬರುತ್ತೆ. ಜೊತೆಗೆ ಆಗುವಂತಹ ಬಿಳಿ ಕೂದಲನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೇ ಕೂದಲಿಗೆ ಒಳ್ಳೆ ಬಣ್ಣ ಬರ್ತಾ ಹೋಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ. ಯಾವುದೇ ರೀತಿಯ ಕಂಡೀಷ್ನರ್ನ ಬಳಸದೇನೆ ಕೂದಲು ಅಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಇದನ್ನು ಪದೇ ಪದೇ ಬಳಸೋದಕ್ಕೆ ಶುರು ಮಾಡ್ತೀರಾ, ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಒಂದು natural home made hair dye ಅಂತಲೇ ಹೇಳ್ಬೋದು. ಅದರ ಜೊತೆ ಜೊತೆಗೇ ಬಿಳಿ ಕೂದಲನ್ನು ಕವರ್ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಒಂದು ಹೋಮ್ ಮೇಡ್ ಹೇರ್ ಡೈಯನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಟೀ ಪೌಡರನ್ನು ತೊಗೋತಾ ಇದ್ದೀನಿ. ನೋಡಿ, ಮನೆಯಲ್ಲಿ ನೀವು ಪ್ರತಿದಿನ ಬಳಸುವಂಥ ಟೀ ಪೌಡರ್ ಯಾವುದಾಗಿರುತ್ತೋ ಅದನ್ನು ತೊಗೊಳ್ಳಿ. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡುತ್ತೆ, ಒಳ್ಳೆ ಹೊಳಪನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ಗ್ರೋತ್ ಹೆಚ್ಚಾಗ್ತಾ ಹೋಗುತ್ತೆ, ಉದ್ರೋದು ಕಡಿಮೆ ಆಗ್ತಾ ಹೋಗುತ್ತೆ. ಅದರ ಜೊತೆಗೇ ಏನು ವೈಟ್ ಹೇರ್ಸ್ ಇರುತ್ತೆ ಅದಕ್ಕೆ ಒಳ್ಳೆ ಬಣ್ಣವನ್ನು ನೀಡೋದಕ್ಕೆ ಹೆಲ್ಪ್ ಆಗುತ್ತೆ ಟೀ ಪೌಡರು. ಇದರ ಜೊತೆಗೇ ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ತೊಗೋತಾ ಇದ್ದೀನಿ. ಇದನ್ನು ಸಹ ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ನೋಡಿ, ಕಾಫಿ ಪೌಡರ್ ಕೂಡ ಅಷ್ಟೇ ನಮ್ಮ ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡ್ತಾ ಬರುತ್ತೆ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇದರ ರೆಮಿಡಿಗಳು ಸಾಕಷ್ಟು ನಾನು ಮಾಡಿ ತೋರಿಸಿದ್ದೀನಿ. ಕೂದಲಿಗೆ ಒಳ್ಳೆ ಬಣ್ಣವನ್ನು ನೀಡೋದಕ್ಕೆ ಹೆಲ್ಪ್ ಆಗುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ, ಒಳ್ಳೆ ಹೊಳಪನ್ನು ನಮ್ಮ ಕೂದಲಿಗೆ ತಕ್ಷಣದಲ್ಲೇ ನೀಡೋದಕ್ಕೆ ಹೆಲ್ಪ್ ಆಗುತ್ತೆ ಕಾಫಿ ಪೌಡರ್ ಅಂಥೇಳಿ. ನೋಡಿ, ಕಾಫಿ ಮತ್ತು ಟೀ ಪೌಡರ್ ಎರಡನ್ನೂ ಹಾಕಾದ್ಮೇಲೆ ಇದನ್ನು ನಾವು ಚೆನ್ನಾಗಿ ಈ ರೀತಿ ಕುದಿಸ್ತಾ ಹೋಗಬೇಕು. ಒಂದು ಐದಾರು ನಿಮಿಷಗಳ ಕಾಲ ಕಾಫಿ ಪೌಡರ್ ಮತ್ತು ಟೀ ಪೌಡರನ್ನು ನೀರಲ್ಲಿ ಚೆನ್ನಾಗಿ ಈ ರೀತಿ ಕುದಿಸ್ಕೋಬೇಕು. ನೋಡಿ, ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡ್ಕೊಂಡಿರೋಂಥ ಈ ಒಂದು ಡಿಕಾಕ್ಷನ್ ಏನಿದೆ ಇದು ರೆಡಿಯಾಗಿದೆ. ಇದನ್ನು ನಾನಿಲ್ಲಿ ಶೋಧಿಸ್ಕೋತಾ ಇದ್ದೀನಿ.
ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಇದನ್ನು ಒಂದು ಸ್ಪ್ರೇ ಬಾಟಲ್ ಅಥವಾ ಹತ್ತಿಯ ಸಹಾಯದಿಂದ ಹಾಗೆ ಕೂಡ ಇದನ್ನು ಸ್ಕ್ಯಾಲ್ಫಿಗೆ ಅಪ್ಲೈ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಹೇರ್ ವಾಶನ್ನು ಮಾಡ್ತಾ ಬನ್ನಿ. ವಾರದಲ್ಲಿ ಎರಡರಿಂದ ಮೂರು ಬಾರಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೂದಲಿನ ಬೆಳವಣಿಗೆ ಡಬಲ್ ಆಗುತ್ತೆ, ಜೊತೆಗೆ ಒಳ್ಳೆ ಬಣ್ಣವನ್ನು ಕೂಡ ಕೂದಲು ಪಡಿತಾ ಹೋಗುತ್ತೆ. ನಾವಿಲ್ಲಿ ನ್ಯಾಚುರಲ್ ಹೇರ್ ಡೈಯನ್ನು ಮಾಡ್ಕೋತಾ ಇರೋದ್ರಿಂದ ನಾನಿಲ್ಲಿ ಮೆಹಂದಿ ಪೌಡರನ್ನು ತಗೋತಾ ಇದ್ದೀನಿ. ನಾನಿಲ್ಲಿ ಹಾತಿಯವರ ಮೆಹಂದಿ ಪೌಡರನ್ನು ತಗೋತಾ ಇದ್ದೀನಿ. ಇನ್ನು ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅಂತ ಕೇಳೋದಾದರೆ ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವು ಕಡಿಮೆ ಜಾಸ್ತಿ ಇಲ್ಲಿ ತೊಗೋಬೋದು. ನಾನಿಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ ಎರಡೂವರೆ ಸ್ಪೂನ್ ಆಗುವಷ್ಟು ತೊಗೋತಾ ಇದ್ದೀನಿ. ಅಂದರೆ ಹತ್ತತ್ರ ಒಂದು ಕಪ್ ಆಗುವಷ್ಟು ಮೆಹಂದಿ ಪೌಡರನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನೋಡಿ, ಮೆಹಂದಿ ನ್ಯಾಚುರಲಾಗಿ ಒಂದು ಡೈ ರೀತಿ ಕೆಲಸ ಮಾಡುತ್ತೆ, ಒಳ್ಳೆ ಬಣ್ಣ ಕೊಡುತ್ತೆ, ಜೊತೆಗೆ ಆ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೇ ನಮ್ಮ ಏನು ಬಿಳಿ ಕೂದಲಿರುತ್ತೆ ಅದಕ್ಕೆ ಒಳ್ಳೆ ಬಣ್ಣ ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ, ಒಳ್ಳೆ ಹೊಳಪನ್ನು ನೀಡೋದಕ್ಕೆ ಹೆಲ್ಪ್ ಆಗುತ್ತೆ. ಮೆಹಂದಿ ಜೊತೆಗೆ ನಾನಿಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಮೊಸರು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಜೊತೆಗೇ ಹೊಟ್ಟಿನ ಸಮಸ್ಯೆಯನ್ನು ತುಂಬ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯದು ಈ ಒಂದು ಮೊಸರು. ಮೊಸರು ಹಾಕಾದ್ಮೇಲೆ ಒಂದು ಸತಿ ನೀಟಾಗಿ ನಾನು ಮೆಹಂದಿ ಪೌಡರ್ನೊಟ್ಟಿಗೆ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ನಾವು ಮೊದಲೇ ಏನು ಮಾಡಿಟ್ಕೊಂಡಿದ್ವಲ್ಲ ಈ ಒಂದು ಡಿಕಾಕ್ಷನ್ನು, ಅದನ್ನು ಹಾಕ್ಕೊಂಡು ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೋ ಅಷ್ಟನ್ನು ಸೇರಿಸ್ಕೊಂಡು, ತುಂಬ ಗಂಟುಗಳಿರಬಾರ್ದು ಅಥವಾ ತುಂಬ ತೆಳುನೂ ಆಗಬಾರ್ದು, ಆ ರೀತಿ ನೀಟಾಗಿ ಕಲಸಿಟ್ಕೋಬೇಕು. ಈ ಒಂದು ಮಾಡ್ಕೊಂಡಿರೋಂಥ ಈ ಒಂದು ಡಿಕಾಕ್ಷನ್ ಏನಿದೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಈ ಒಂದು ಮೆಹಂದಿ ಮಿಶ್ರಣವನ್ನು ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ಇನ್ನು ಈ ಒಂದು ಮೆಹಂದಿ ಮಿಶ್ರಣವನ್ನು ಹದಿನೈದು ದಿನ ಅಥವಾ ತಿಂಗಳಿಗೆ ಒಮ್ಮೆ ನಾವು ಹಚ್ಚುತ್ತಾ ಬರೋದ್ರಿಂದ ಬಿಳಿ ಕೂದಲನ್ನು ಕವರ್ ಮಾಡ್ತಾ ಹೋಗುತ್ತೆ, ಅದರ ಜೊತೆಗೆ ಗ್ರೋತು ಡಬಲ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಕಲಸಿರೋಂಥ ಮೆಹಂದಿ ಮಿಶ್ರಣವನ್ನು ಒಂದು ಎಂಟರಿಂದ ಹತ್ತು ಗಂಟೆಗಳ ಕಾಲನಾದರೂ ನೆನೆಯೋದಕ್ಕೆ ಬಿಡಬೇಕು, ಇಲ್ಲ ಅಂತಂದರೆ ಒಂದು ಐದಾರು ಗಂಟೆಗಳ ಕಾಲನಾದರೂ ನೆನೆಸ್ಕೋಬೇಕಾಗತ್ತೆ. ನೋಡಿ, ಮಾರನೇ ದಿನ ಬೆಳಗ್ಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಮೆಹಂದಿ ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ, ಜೊತೆಗೆ ಅದು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಇದು ತುಂಬ ಚೆನ್ನಾಗಿ ನೆಂದಿದೆ. ಜೊತೆಗೆ ನಾವು ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಈ ಒಂದು natural dye ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ಅಪ್ಲೈ ಮಾಡೋದಕ್ಕೆ ಮೊದಲು ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಕೂದಲು ತುಂಬ ಡಲ್ ಆಗಿದೆ, ಜೊತೆಗೆ ತುಂಬಾ ಒರಟಾಗಿದೆ ಅಂಥೇಳಿ. ಆದರೆ ನಾವು ಎಣ್ಣೆ ಹಚ್ಚಿರಬಾರ್ದು. ಈ ಒಂದು ಮೆಹಂದಿ ಮಿಶ್ರಣವನ್ನು ಹಚ್ಕೊಳ್ಳೋದಕ್ಕೆ ಮೊದಲು ಹೇರ್ ವಾಶ್ ಮಾಡಿರಬೇಕು. ತುಂಬ ಕ್ಲೀನಾಗಿರುವಂಥ ಎಣ್ಣೆ ಅಂಶ, ಜಿಡ್ಡಿನ ಅಂಶ ಇರ್ದಲೇ ಇರುವಂಥ ಕೂದಲಿಗೆ ಈ ಒಂದು ಮೆಹಂದಿ ಮಿಶ್ರಣವನ್ನು ಹಚ್ಚಿದಾಗ ಒಳ್ಳೆ ಬಣ್ಣವನ್ನು ಕೂದಲು ಪಡೀತಾ ಹೋಗುತ್ತೆ. ನಾನಿಲ್ಲಿ ಕೈಯಿಂದನೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿತ್ತು ಅಂದರೆ ಬ್ರಷಿನ ಸಹಾಯದಿಂದ ಹಚ್ಕೋಬೋದು, ಅಥವಾ ಕೈಗೆ ಗ್ಲೌಸನ್ನು ಹಾಕೊಂಡು ಕೂಡ ಹಚ್ಕೋಬೋದು. ನಾನಿಲ್ಲಿ ಕೈಯಿಂದ ಹಾಗೇ ಹಚ್ಕೋತಾ ಇದ್ದೀನಿ. ಪ್ರತಿಯೊಂದು ಕೂದಲಿಗೂ ಹಚ್ಕೋಬೇಕು. ಕೂದಲ ಬುಡದಿಂದ ತುದಿವರೆಗೂ ನೀಟಾಗಿ ಈ ಒಂದು ಮೆಹಂದಿ ಮಿಶ್ರಣವನ್ನು ಹಚ್ಬಿಟ್ಟು ಇದನ್ನು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲನಾದರೂ ತಲೆಯಲ್ಲಿ ಹಾಗೆ ಇಟ್ಬಿಟ್ಟು ನಂತರ ನೀವು ಹೇರ್ ವಾಶನ್ನು ಮಾಡ್ಕೋಬೇಕು. ಆದರೆ ಶಾಂಪು ಏನೂ ಹಾಕಬಾರ್ದು, ಹಾಗೆ ಬರೀ ನೀರಲ್ಲಿ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಒಂದು ದಿನ ಅಥವಾ ಎರಡು ದಿನ ಹಾಗೆ ಇದನ್ನು ಬಿಟ್ಬಿಟ್ಟು ಅದಾದ ನಂತರ ನೀಟಾಗಿ ಎಣ್ಣೆಯನ್ನು ಹಚ್ಕೋಬೇಕು. ತಲೆ ತುಂಬ ನೀಟಾಗಿ ಎಣ್ಣೆಯನ್ನು ಹಚ್ಚಿ ಅದಾದ ನಂತರ ನೀವು ಶಾಂಪು ವಾಶನ್ನು ಮಾಡ್ಕೊಳ್ಳಿ. ನಂತರ ನಿಮಗೇ ಅನಿಸುತ್ತೆ, ನಾವು ಯಾಕೆ ಇಷ್ಟು ದಿನ ಈ ಒಂದು ಕೆಮಿಕಲ್ ಡೈಗಳನ್ನು ಹಚ್ಕೋತಾ ಇದ್ವಿ. ಖಂಡಿತವಾಗ್ಲೂ ಮೆಹಂದಿಯನ್ನು ಹಚ್ಕೊಳ್ಳೋದ್ರಿಂದನೂ ಕೂಡ ನಮ್ಮ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗತ್ತೆ, ಒಳ್ಳೆ ಸಾಫ್ಟ್ನೆಸ್ಸನ್ನು ಪಡೆಯುತ್ತೆ, ಒಳ್ಳೆ ಹೊಳಪನ್ನು ಪಡಿತಾ ಹೋಗುತ್ತೆ. ಖಂಡಿತವಾಗ್ಲೂ ನಿಮಗೇ ಅನಿಸೋದಕ್ಕೆ ಶುರುವಾಗುತ್ತೆ. ಒಮ್ಮೆ ಹಚ್ಚಿ ನೋಡಿ, ನಂತರ ನೀವು ಯಾವುದೇ ಒಂದು ಕೆಮಿಕಲ್ ಡೈಗಳನ್ನು ಹಚ್ಕೊಳ್ಳೋದಕ್ಕೂ ಇಷ್ಟಪಡೋದಿಲ್ಲ. ಅಷ್ಟು ಒಂದು ಒಳ್ಳೆಯ ಕಲರನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಅದರ ಜೊತೆ ಜೊತೆಗೇ ಕೂದಲು ಹೀಗೆ ಮುಟ್ಟಿದ್ರೇ ಸಾಕು, ಅಷ್ಟು ಸಾಫ್ಟಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಬರೀ ಮೆಹಂದಿ ಹಾಕಿ ನೀವು ಹೇರ್ ವಾಶ್ ಮಾಡಿದಾಗ ಸ್ವಲ್ಪ ರಫ್ ಆಗಿರುತ್ತೆ. ಆದರೆ ಎಣ್ಣೆಯನ್ನು ಹಚ್ಚಿ ಒಂದು ಎರಡು ಮೂರು ಗಂಟೆ ಬಿಟ್ಟು ಅದಾದ ನಂತರ ನೀಟಾಗಿ ಶಾಂಪೂ ವಾಶನ್ನು ಮಾಡ್ಕೊಳ್ಳಿ. ನಂತರ ನಿಮಗೇನೆ ಅನಿಸುತ್ತೆ ಕೂದಲು ಅಷ್ಟು ಸಾಫ್ಟಾಗಿರುತ್ತೆ, ಒಳ್ಳೆ ಹೊಳಪನ್ನು ಕೂಡ ಪಡೆದಿರುತ್ತೆ. ಜೊತೆಗೇ ಏನು ವೈಟ್ ಹೇರ್ಸ್ ಇರುತ್ತೆ ಕಂಪ್ಲೀಟಾಗಿ ಕಪ್ಪಾಗಿರುತ್ತೆ ಅಂಥೇಳಿ. ಖಂಡಿತವಾಗ್ಲೂ ಯಾವುದೇ ರೀತಿಯ ಕಂಡೀಷ್ನರ್ನ ಬಳಸದೇ ನಮ್ಮ ಕೂದಲು ಅಷ್ಟು ಸಾಫ್ಟ್ ಆಗುತ್ತೆ, ಒಳ್ಳೆ ಹೊಳಪನ್ನು ಕೂಡ ಪಡಿತಾ ಹೋಗುತ್ತೆ. ಜೊತೆಗೇ ನಾವು ಈ ರೀತಿಯಾಗಿ ನ್ಯಾಚುರಲ್ ಡೈಯನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಅದಕ್ಕೆ ಒಂದು ಒಳ್ಳೆಯ ಬಣ್ಣವನ್ನು ನ್ಯಾಚುರಲ್ ಆಗಿ ಇದು ನೀಡ್ತಾ ಹೋಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಹಂಡ್ರೆಡ್ ಪರ್ಸೆಂಟಾಗಿ ಇದು ವರ್ಕ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟಾಗಿ ನ್ಯಾಚುರಲ್ ಆಗಿರುವಂಥ ಒಂದು ಹೋಮ್ ಮೇಡ್ ಹೇರ್ ಡೈ ಇದು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಬಳಸಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಡೈಗಳನ್ನು ಕೂಡ ನೀವು ಅಪ್ಲೈ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅಷ್ಟು ಒಂದು ಅದ್ಭುತವಾದಂಥ ರಿಸಲ್ಟನ್ನು ಒಂದೇ ವಾಶಲ್ಲಿ ನೀಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.